ತುಮಕೂರು ಜಿಲ್ಲೆಯ ಮಧುಗಿರಿ ಪಟ್ಟಣದಲ್ಲಿ ಎಪ್ಪತ್ತೈದು ಲಕ್ಷದ ಹದಿನೈದು ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾದ ನೂತನ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಠಡಿಗಳನ್ನು ಸಹಕಾರಿ ಸಚಿವ ಕೆ.ಎನ್.ರಾಜಣ್ಣ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ಉಪವಿಭಾಗಾಧಿಕಾರಿ ಗುಟ್ಟೂರು ಶಿವಪ್ಪ, ಪಂಚಾಯತ್ ರಾಜ್ ಇಲಾಖೆಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತಕ ಹನುಮಂತರಾವ್, ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕ ಬಾಲಗುರುಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ನಿಮಿಷ ಬನ್ನಿ, ಇಲ್ಲೆಲ್ಲ ಮಕ್ಕಳು ಕಾಯ್ತಾ ಇದಾವೆ. ಹಾ ಮಕ್ಕಳೇ, ಮಧುಗಿರಿ ತಾಲೂಕಿನ ರೇ.
ಇದೆಲ್ಲ ನಮ್ಮ ಇತಿಹಾಸದಲ್ಲಿರುವಂಥ
ಬಳಿಕ ಸಚಿವ ಕೆ.ಎನ್.ರಾಜಣ್ಣ, ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ, ಹಿರಿಯ ಹಾಗೂ ಮಹನೀಯರು ನೀಡಿದ ಕೊಡುಗೆಗಳನ್ನು ಇಂದಿನ ಮಕ್ಕಳು ಸ್ಮರಿಸಬೇಕು. ಇತಿಹಾಸವನ್ನು ಸೃಷ್ಟಿಸುವಂತಹ ಅಪಾರ ಜ್ಞಾನವನ್ನು ಮಕ್ಕಳು ಪಡೆದುಕೊಳ್ಳಬೇಕು ಎಂದರು.
ನಮ್ಮ ಇತಿಹಾಸವನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಮಹನೀಯರುಗಳು ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ನಾವು ಯಾವತ್ತೂ ಕೂಡ ಪುನರ್ಮನನ ಮಾಡಿಕೊಳ್ತಕ್ಕಂಥ ಅಗತ್ಯತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದಕ್ಕೂ ಮುನ್ನ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಗೂಬಲ್ಗುಟ್ಟೆ ಗ್ರಾಮದಲ್ಲಿ ಗೂಬಲ್ಗುಟ್ಟೆ, ಕವಣದಾಲ, ಹನುಮನಹಳ್ಳಿ, ಪೂಜಾರಹಳ್ಳಿಯವರೆಗೂ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ರಂಗಾಪುರ ಗೊಲ್ಲರಹಟ್ಟಿ, ಹುಣಸೆ ಮರದಹಟ್ಟಿ, ಕಾಟಿಗಾನಹಟ್ಟಿ ಗ್ರಾಮದಲ್ಲಿ ತಲಾ ಮೂವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು.